ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ ಭಾವನಾತ್ಮಕ ಪ್ರೇಮಕತೆ ಭಾಗ 27. ನಾನು ನಿಮ್ಮ ಹೆಂಡತಿ ಅಲ್ಲ, ಮತ್ತೆ ನನ್ನ ಮೇಲೆ ನಿಮಗೆ ಯಾವ ಅಧಿಕಾರನೂ ಇಲ್ಲ. ನನ್ನ ಹತ್ರ ಬರಬೇಡಿ. ಅವನೀಗ ಜೋರಾಗಿ ನಕ್ಕ. ಓ, ಇದಾ ವಿಷಯ. ಅವನಿಗೇಕೋ ಅವಳು ತನ್ನಿಂದ ದೂರ ಸರಿಯುತ್ತಾಳೆ ಎಂಬ ಭಾವನೆ ಬಂದಿತ್ತು. ಅವಳಿಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಅದಕ್ಕೆ ಈ ರೀತಿ ವರ್ತಿಸುತ್ತಿದ್ದಾಳೆ ಎಂದು ಅವನಿಗೆ ಅರಿವಾಗಿತ್ತು. ಮೇಡಮ್ಗೆ ಊಟ ತರಲಿಲ್ವಾ? ತಗೊಂಡು ಬಾ. ಇಲ್ಲ ಮೇಡಮ್ ಊಟ ಬೇಡ ಅಂತ ಹೇಳಿದ್ದಾರೆ ಎಂದು ಹೇಳಿದ ಲಿಂಗರಾಜು. ಯಾಕೆ ಮೇಡಮ್ ಇಲ್ವಾ? ಮನೆಗೆ ಹೋದ್ರಾ? ಮತ್ತೆ ನನ್ನತ್ರ ಏನೂ ಹೇಳೇ ಇಲ್ಲ? ಕೇಳಿದ. ಸಮನ್ವಿ, ನೀನು ಬರದೇ ಇದ್ದರೆ ನಾನು ಊಟ ಮಾಡಲ್ಲ. ನನ್ನ ಹಠ ನಿಂಗೆ ಗೊತ್ತಿದೆ. ನಾನು ಯಾವುದನ್ನು ಅತಿಯಾಗಿ ಹಚ್ಕೋಬಾರ್ದು ಅಂದ್ಕೊಂಡಿದ್ದೀನಿ ಉತ್ತರಿಸಿದಳು. ಆ್ಯಕ್ಚುಲಿ ಇವತ್ತು ನಿನ್ನತ್ರ ಸಾರಿ ಕೇಳಬೇಕು ಅಂತಾನೆ ಆವಾಗಿಂದ ಕಾಯ್ತಾ ಇದ್ದೀನಿ. ನೀನು ಬಂದೇ ಇಲ್ಲ ನನ್ನತ್ರ. ಮತ್ತೆ ನೀನು ನನ್ನಿಂದ ದೂರ ಇರೋ ಶಿಕ್ಷೆ ಕೊಡಬೇಡ. ಅದು ನನಗೆ ನೀನು ಕೊಡೋ ಶಿಕ್ಷೆ ಅಲ್ಲ, ನನಗಿಂತ ನಿಂಗೇ ಜಾಸ್ತಿ ಶಿಕ್ಷೆ ಆಗುತ್ತೆ. ಇವತ್ತು ನೀನು ನನ್ನನ್ನು ದೂರ ಮಾಡಿದರೆ ನಾನು ನಿನ್ನ ಇಲ್ಲಿಂದ ಹೋಗೋಕೆ ಬಿಡಲ್ಲ. ಅದೇಗೆ ಹೋಗ್ತಿ ನೋಡ್ತೀನಿ ಬಾಗಿಲಿಗೆ ಅಡ್ಡವಾಗಿ ನಿಂತ. ಇವತ್ತು ಈ ಎಪಿಸೋಡ್ ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು. Thank you for watching.